ವಿಕ್ರಮ್ ಅಕಾಡೆಮಿಯಲ್ಲಿ ಶಾಲಾ ವಾರ್ಷಿಕೋತ್ಸವ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವುದೇ ನಮ್ಮ ಮುಖ್ಯ ಧ್ಯೇಯ: ಅಧ್ಯಕ್ಷ ಸಿಎನ್ ನರಸಿಂಹರೆಡ್ಡಿ. ಚಿಂತಾಮಣಿ. ಶಾಲಾ ಕಾಲೇಜನ್ನು ಸ್ಥಾಪನೆ ಮಾಡಿ ಕಡಿಮೆ ಶುಲ್ಕದಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವ ದೃಷ್ಟಿಯಿಂದ ಕಳೆದ 20 ವರ್ಷಗಳಿಂದ ಈ ಶಾಲಾ ಕಾಲೇಜನ್ನು ಸ್ಥಾಪನೆ ಮಾಡಿದ್ದು, ಗ್ರಾಮಾಂತರ ಭಾಗದ ಜನರಿಗೆ ಕಡಿಮೆ ವೆಚ್ಚದಲ್ಲಿ ಮಹಾನಗರ ಪಾಲಿಕೆಗಳಲ್ಲಿ ದೊರೆಯುವಂತಹ ಶಿಕ್ಷಣವನ್ನು ಒದಗಿಸುವ ಉದ್ದೇಶದಿಂದ ಸ್ಥಾಪನೆಯನ್ನು ಮಾಡಿದ್ದು, ಇಲ್ಲಿನ ವಿದ್ಯಾರ್ಥಿಗಳು ಉತ್ತಮ ಗುಣಮಟ್ಟದ ಶಿಕ್ಷಣ ಪಡೆಯುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದು ಎಸ್ಎಲ್ಇಎಸ್ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸಿಎನ್ ನರಸಿಂಹರೆಡ್ಡಿ ನುಡಿದರು. ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ವಿಕ್ರಮ್ ಅಕಾಡೆಮಿ ಮತ್ತು ವಿಕ್ರಮ್ ಸಿಬಿಎಸ್ಇಯಲ್ಲಿ ಹಮ್ಮಿಕೊಂಡಿದ್ದ ಶಾಲಾ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿ, ಶಾಲಾ ವಾರ್ಷಿಕೋತ್ಸವ ಎಂಬುದು ಕೇವಲ ನೃತ್ಯ, ಸಂಗೀತ, ವಿನೋದಕ್ಕೆ ಮಾತ್ರ ಸೀಮಿತವಾಗದೆ ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಯನ್ನು ಹೊರಹೊಮ್ಮಿಸುವಂತಹ ಸೂಕ್ತ ವೇದಿಕೆಯಾಗಿದೆ. ವಿಕ್ರಮ್ ಅಕಾಡೆಮಿಯಲ್ಲಿ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೆ ಒಂದೇ ಸೂರಿನಡಿಯ ಶಿಕ್ಷಣವನ್ನು ಪಡೆಯಬಹುದಾಗಿದೆ. ಇದರೊಂದಿಗೆ ಸಿಬಿಎಸ್ಇ ಪ್ರತ್ಯೇಕವಾಗಿ ಸ್ಥಾಪನೆಯನ್ನು ಮಾಡಿದ್ದು, ಇಲ್ಲಿಯೂ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ವಿದ್ಯಾರ್ಥಿಗಳಿಗೆ ಉತ್ತಮ ದಾರಿ ತೋರಿಸುವಲ್ಲಿ ಶ್ರಮಿಸುತ್ತಿದೆ ಎಂದರು. ಶಿಕ್ಷಕರು ಸದಾ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಚಿಂತಿಸಿ ಉತ್ತಮ ಬೋಧನಾ ಕಾರ್ಯದಲ್ಲಿ ನಿರತರಾಗಿದ್ದು, ಎಲ್ಲರ ಸಹಕಾರದಿಂದ ಶಿಕ್ಷಣ ಸಂಸ್ಥೆ ಮತ್ತಷ್ಟು ಮಗದಷ್ಟು ಎತ್ತರಕ್ಕೆ ಬೆಳೆಯುತ್ತಿದೆ ಎಂದರು. ಜಿಲ್ಲಾ ವರಿಷ್ಠಾಧಿಕಾರಿ ಎಸ್ಪಿ ಕೌಶಲ್ಯ ಚೌಕ್ಸೆ ಮಾತನಾಡಿ, ಶಿಕ್ಷಣದೊಂದಿಗೆ ಸಂಸ್ಕಾರ, ಸಂಸ್ಕೃತಿ, ಸಹನೆ, ತಾಳ್ಮೆ, ಸಹಬಾಳ್ವೆ ಮುಖ್ಯವಾಗಿದ್ದು, ಇದನ್ನು ಇಲ್ಲಿನ ಪ್ರತಿಯೊಬ್ಬ ಶಿಕ್ಷಕರು ಮಾಡುತ್ತಿದ್ದು, ವಿದ್ಯಾರ್ಥಿಗಳು ಉತ್ತಮ ಕಲಿಕೆಯನ್ನು ಮಾಡಿ ದೇಶದ ಉತ್ತಮ ಪ್ರಜೆಗಳಾಗಬೇಕೆಂದರು. ಹೆಲ್ಮೆಟ್ ಧರಿಸುವುದು ಕಡ್ಡಾಯ. ಹೆಲ್ಮೆಟ್ ಧರಿಸುವುದು ಕಡ್ಡಾಯವಾಗಿದೆ. ಆದರೆ ನಾನು ಕಂಡಂತೆ ವಾಹನ ಸವಾರರು ಪೊಲೀಸರ ಭಯಕ್ಕಾಗಿ ಹೆಲ್ಮೆಟ್ ಧರಿಸುವುದು ಸರಿಯಲ್ಲ. ಬದಲಾಗಿ ನಮ್ಮನ್ನು ನಂಬಿರುವ ಕುಟುಂಬದ ಸದಸ್ಯರ ಒಳಿತಿಗಾಗಿ ದುಡಿಮೆ ನಿರತ ಪ್ರತಿಯೊಬ್ಬ ಪ್ರಜೆಯು ತಮ್ಮ ತಮ್ಮ ಜೀವ ರಕ್ಷಣೆಗಾಗಿ ಹೆಲ್ಮೆಟ್ ಧರಿಸುವುದು ಸೂಕ್ತವೆಂದು ಕಿವಿಮಾತು ಹೇಳಿದರು. ಸು ಆ್ಯಂಡ್ ಸೋ ಚಲನಚಿತ್ರದ ನಟ ಶಾನಿಲ್ ಗೌತಮ್ ಮಾತನಾಡಿ, ವಿಕ್ರಮ್ ಶಾಲೆಯು ಒಂದು ಚಿಕ್ಕ ವಿಶ್ವವಿದ್ಯಾನಿಲಯವಾಗಿದ್ದು, ಇಲ್ಲಿ ಶಿಕ್ಷಣ ಪಡೆಯುತ್ತಿರುವ ಪ್ರತಿಯೊಬ್ಬರು ಧನ್ಯರು. ಬೆಂಗಳೂರು ಸೇರಿದಂತೆ ಇನ್ನಿತರೆ ಪ್ರತಿಷ್ಠಿತ ನಗರದಲ್ಲಿರುವಂತಹ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ಶಿಕ್ಷಣ ಸಂಸ್ಥೆ ತಲೆ ಎತ್ತಿದ್ದು, ಸಂಸ್ಥೆ ಮತ್ತಷ್ಟು ಸಾಧನೆಗೈಯಲೆಂದರು. ಕಿರುತೆರೆ ನಟಿ ಭವ್ಯಗೌಡ ಸಹ ಮಾತನಾಡಿದರು. ಎಸ್ಪಿ ಕುಶಾಲ್ ಚೌಕ್ಸೆ, ನಟ ಶಾನಿಲ್ ಗೌತಮ್, ಕಿರುತೆರೆ ನಟಿ ಭವ್ಯಗೌಡರನ್ನು ವೇದಿಕೆಯ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ಅಧ್ಯಕ್ಷ ಸಿಎನ್ ನರಸಿಂಹಾರೆಡ್ಡಿ, ಕಾರ್ಯದರ್ಶಿ ಆರ್ ಜಗದೀಶ್ವರಿ, ಖಜಾಂಚಿ ಡಾಕ್ಟರ್ ಎನ್ಆರ್ ವಿಕ್ರಮ್, ಸಿಇಒ ಬಿಎನ್ ಪ್ರಿಯಾಂಕಾ ವಿಕ್ರಮ್, ಪ್ರಾಂಶುಪಾಲೆ ಭುವನೇಶ್ವರಿ ಹಾಗೂ ವಿದ್ಯಾಸಂಸ್ಥೆಯ ಪಿಯು, ಪದವಿ, ನರ್ಸಿಂಗ್ ಕಾಲೇಜುಗಳ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಉಪನ್ಯಾಸಕರು, ಸಿಬ್ಬಂದಿ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಎಂ ವೆಂಕಟೇಶ್, SVM news, ಚಿಂತಾಮಣಿ.
ಇಲ್ಲಿ ಬಂದು ಚಿಂತಾಮಣಿಯಲ್ಲಿ ಬಂದಾಗ ಫಸ್ಟ್ ಪೋಸ್ಟಿಂಗ್ ಆಯಿತು ನಂದು. 21 ಇಂದ 23 ASP ಆಗಿ ಕೆಲಸ ಮಾಡಿದ್ದೀನಿ ಚಿಂತಾಮಣಿಯಲ್ಲಿ. ಮೇ ಬಿ ಸುಮಾರು ಜನಕ್ಕೆ ತಮ್ಮೆಲ್ಲರಿಗೆ ಪರಿಚಯ ಇದೆ.
ಆಮೇಲೆ ಈಗ ಲಾಸ್ಟ್ ಇಯರಿಂದ SP ಆಗಿ, ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ SP ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಸುಮಾರು ಸಮಸ್ಯೆಗಳು ಇದೆ, ಅದು ನಾವು ಅಟೆಂಡ್ ಮಾಡ್ತಾ ಇದ್ದೀವಿ ಪ್ರತಿದಿನ. ತಮ್ಮೆಲ್ಲರದು ಕೂಡ ಸಹಕಾರ ಸಿಗ್ತಾ ಇದೆ. ಈಗ ನಾವು ಒಂದು ಇಂಪಾರ್ಟೆಂಟ್ ಮ್ಯಾಟರ್ಸ್ ಏನಿದೆ ಪೊಲೀಸ್ ಪಾಯಿಂಟ್ ಆಫ್ ವ್ಯೂ ಇಂದ, ಅದು ಎಲ್ಲ ತಮ್ಮೆಲ್ಲರ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ. ಈಗ ಅಪರ್ಚುನಿಟಿ ಸಿಕ್ಕಿದೆ, ಈಗ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರೋಗ್ರಾಮ್ ಬಂದಿದ್ದೀರಿ. ಸೊ ಅದು ಕೂಡ ಒಂದು ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ ಕಿ ತಮ್ಮೆಲ್ಲರ ಜೊತೆ ಆ ವಿಚಾರ, ಪೊಲೀಸ್ದು ಏನು ವಿಚಾರ ಇದೆ, ಅದು ಕೂಡ ತಮ್ಮೆಲ್ಲರ ಜೊತೆ ಡಿಸ್ಕಸ್ ಮಾಡ್ತೀನಿ. ಫಸ್ಟ್ ಆಫ್ ಆಲ್, ಸ್ಕೂಲ್ ಅಲ್ಲಿ ಸ್ಟೂಡೆಂಟ್ಸ್ ಇದ್ದಾರೆ, it is very easy to mold them. ಅಂದರೆ ಈ ಏಜಲ್ಲಿ, ಸ್ಟೂಡೆಂಟ್ ಏಜಲ್ಲಿ ಅವರಿಗೆ ನಾವು ಕಾನೂನು ಪಾಲನೆ ಬಗ್ಗೆ ಎಚ್ಚರಿಕೆ ಕೊಡ್ತೀವಿ, ಅವ್ರಿಗೆ ರೈಟ್ ಡೈರೆಕ್ಷನ್ ತೋರಿಸ್ತೀವಿ. ಆಮೇಲೆ ತುಂಬ ಈಸಿ ಆಗುತ್ತೆ ಅವ್ರಿಗೆ ಎಲ್ಡರ್ ಏಜಲ್ಲಿ ಹೇಗೆ ಲಾ ಅಬೈಡಿಂಗ್ ಸಿಟಿಸನ್ ಇರಬೇಕು. ನಮ್ಮೆಲ್ಲರದು ಒಂದು ದೊಡ್ಡದು ಜವಾಬ್ದಾರಿ ಇದೆ. ಈಗ ನಮ್ಮದು ಏನಾಗಿದೆ ಆಗಿದೆ, ಬಟ್ ಮಕ್ಕಳದು ಫ್ಯೂಚರ್ಗೋಸ್ಕರ ನಮ್ಮೆಲ್ಲರದು ಕೂಡ ಒಂದು ದೊಡ್ಡದು ಜವಾಬ್ದಾರಿ ಇದೆ. ಎಲ್ಲರೂ ಅಧಿಕಾರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಪೊಲೀಸ್ ಹತ್ರ ಸುಮಾರು ಜನ ಬರ್ತಾರೆ, ಹೇಳ್ತಾರೆ, ಗಲಾಟೆ ಮಾಡ್ತಾರೆ, ನಮ್ಮ ಅಧಿಕಾರ ಇದೆ, ಇದು ಅದು. ಅದು ಕರೆಕ್ಟ್, ಸಂವಿಧಾನದಿಂದ ಎಲ್ಲರಿಗೆ ಅಧಿಕಾರ ಸಿಕ್ಕಿದೆ. ಬಟ್ ಪಬ್ಲಿಕ್ ಡ್ಯೂಟೀಸ್ ಬಗ್ಗೆ ಯಾರೂ ಮಾತಾಡಲಿಲ್ಲ. ತಮ್ಮೆಲ್ಲಾರ್ದು ಡ್ಯೂಟಿ ಏನಿದೆ ಅದು ಯಾರೂ ಮಾತಾಡ್ತಾ ಇಲ್ಲ. ಡ್ಯೂಟೀಸ್ ಫಾಲೋ ಮಾಡೋಕ್ಕೆ ಜಾಸ್ತಿ ಜನ ರೆಡಿ ಇಲ್ಲ. ಆ ವಿಚಾರ ಬಗ್ಗೆ ತಮ್ಮೆಲ್ಲರ ಜೊತೆ ಇವತ್ತು ಮಾತಾಡ್ತೀವಿ. ಫಾರ್ ಎಕ್ಸಾಂಪಲ್, 12ನೇ ತಾರೀಕಿಂದ, 12ನೇ ಡಿಸೆಂಬರಿಂದ ಒಂದು ದೊಡ್ಡದು ಅಭಿಯಾನ ನಡ್ತಾ ಇದೆ ನಮ್ಮ ಡಿಸ್ಟಿಕಲ್ಲಿ ಕಿ ಹೆಲ್ಮೆಟ್ ಕಡ್ಡಾಯವಾಗಿ ಹಾಕಬೇಕು. ಈ ಥರ ಇಲ್ಲ ಕಿ 12ನೇ ಡಿಸೆಂಬರಿಂದ ಹೆಲ್ಮೆಟ್ ಕಡ್ಡಾಯ ಮಾಡಿದ್ದೀವಿ, ಅದು ಹೇಳಕ್ಕೆ ಆಗಲ್ಲ. ಹೆಲ್ಮೆಟ್ ಮೊದಲಿಂದ ಕಡ್ಡಾಯವಾಗಿದೆ, ಮೊದಲಿಂದ ಕಂಪಲ್ಸರಿ ಇದೆ. ನಾವು ಸ್ಟ್ರಿಕ್ಟ್ ಆಗಿ ಇಂಪ್ಲಿಮೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ 12ನೇ ಡಿಸೆಂಬರಿಂದ. ತಮ್ಮೆಲ್ಲರಿಂದ ತುಂಬ ಸಹಕಾರ ಸಿಕ್ಕಿದೆ, ಸುಮಾರು ಜನ ಫಾಲೋ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಚಿಕ್ಕಬಳ್ಳಾಪುರಲ್ಲಿ 90% ಜನ ಫಾಲೋ ಮಾಡ್ತಾ ಇದ್ದಾರೆ. ಚಿಂತಾಮಣಿಯಲ್ಲಿ ನಾನು ಸುಮಾರು ದಿನ ಆದಮೇಲೆ ಬಂದಿದ್ದೀನಿ ಇವತ್ತು. ಚಿಂತಾಮಣಿಯಲ್ಲಿ ನನ್ನ ಅನಿಸುತ್ತೆ ನನಗೆ 50-60% ಜನ ಫಾಲೋ ಮಾಡ್ತಾ ಇದ್ದಾರೆ. ಬಟ್ ಈಗ ಮೊನ್ನೆ 2 ಡೇಸ್ ಬ್ಯಾಕ್ ಒಂದು ಇನ್ಸಿಡೆಂಟ್ ಆಗಿದೆ. ಅಜ್ವಾರ ಚಿಂತಾಮಣಿ ಶಿಡ್ಲಘಟ್ಟ ಬರುವಾಗ ದಾರಿಯಲ್ಲಿ ಒಂದು ಇನ್ಸಿಡೆಂಟ್ ಆಗಿದೆ. 10 ಗಂಟೆ ಆಯಿತು, ನಾನು ಕೂಡ ಮನೆಯಲ್ಲಿ, ನನಗೆ ಮನೆಯಲ್ಲಿ ಫೋನ್ ಬಂದಿದೆ ಕಿ ಸರ್ ಒಂದು ಆಕ್ಸಿಡೆಂಟ್ ಆಗಿದೆ. ಸ್ಪಾಟ್ಗೆ ಹೋಗುವಾಗ ಗೊತ್ತಾಯಿತು, 4 ಜನ ಒಂದು ಬೈಕಲ್ಲಿ ಹೋಗ್ತಾ ಇದ್ದಾರೆ. ಎಷ್ಟು ಜನ? 4 ಜನ ಒಂದು ಬೈಕಲ್ಲಿ ಹೋಗ್ತಾ ಇದ್ದಾರೆ. ಬೈಕ್ ಎಷ್ಟು ಜನಕ್ಕೋಸ್ಕರ ಇದೆ?
ಹಾ? ನಾಲ್ಕು ಜನ ಒಂದು ಬೈಕ್ ಅಲ್ಲಿ ಹೋಗ್ತಾ ಇದ್ದಾರೆ.
ಮೂರು ಸ್ಟೇಜಸ್ ಇದೆ ಈ ಎಜುಕೇಶನ್ ಪ್ರಾಸೆಸ್ ಅಲ್ಲಿ. ಒಂದು ಎಜುಕೇಶನ್, ಒಂದು ಸ್ಪೋರ್ಟ್ಸ್, ಒಂದು ಕಲ್ಚರಲ್. ಸೊ ಈ ಮೂರಲ್ಲಿ ಯಾವುದಾದ್ರೂ ಒಂದು ಕೂಡ ನಾವು ಪ್ರಾಪರ್ ಆಗಿ ಆಯ್ಕೆ ಮಾಡ್ಕೊಂಡು ಅದನ್ನ ಫಾಲೋ ಮಾಡ್ಕೊಂಡು ಹೋದ್ರೆ ಡೆಫಿನೆಟ್ಲಿ ಅದರಿಂದ ನಮ್ಮ ಸಕ್ಸಸ್ಫುಲ್ ಜೀವನಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದು ಇಂಪಾರ್ಟೆಂಟ್ ಅಲ್ಲ, ಅಂದ್ರೆ ಮಕ್ಕಳು ಫಾಲೋ ಮಾಡೋದಾಗಿರ್ಬೋದು ಅಥವಾ ನಾವು ಫಾಲೋ ಮಾಡೋದು ಇಂಪಾರ್ಟೆಂಟ್ ಅಲ್ಲ. ಅದ್ರ ಜೊತೆಗೆ ಇಂಥ ಒಂದು ಇನ್ಸ್ಟಿಟ್ಯೂಷನ್ ಅದಕ್ಕೆ ಬೆನ್ನೆಲುಬಾಗಿ ನಿಂತು ಅವರು ಒಂದು ಇಂಥ ವೇದಿಕೆ ಕಲ್ಪಿಸಿ ಕೊಟ್ರೆ ಮಾತ್ರ ಅಂತ ಒಂದು ಅಂದ್ರೆ ಡೆವಲಪ್ಮೆಂಟ್ ಮಕ್ಕಳಿಗೂ ಅಥವಾ ಆಸ್ ಎ ಹ್ಯೂಮನ್ ಬೀಯಿಂಗ್ ಅವ್ರಿಗೆ ಆಗಕ್ಕೆ ಸಾಧ್ಯ. ಆ್ಯಂಡ್ ನಾನು ಈ ಕ್ಯಾಂಪಸ್ ನೋಡ್ಬೇಕಾದ್ರೆ ನನಗೆ ತುಂಬಾ ಅದ್ಭುತ ಅನಿಸ್ತು. ಯಾಕಂತ ಹೇಳಿದ್ರೆ ಬ್ಯಾಂಗ್ಳೂರಿಂದ ಇಷ್ಟು ದೂರ ಒಂದು ಇಷ್ಟು ದೊಡ್ಡ ಕ್ಯಾಂಪಸ್ ಅನ್ನ ನಿರ್ಮಿಸಿ ಇಷ್ಟು ಮಕ್ಕಳಿಗೆ ಎಜುಕೇಶನ್ ಕೊಡ್ಲಿಕ್ಕೋಸ್ಕರ ಒಂದು ಉತ್ತಮವಾದ ಒಂದು ವಿದ್ಯಾಭ್ಯಾಸ ಸ್ಟ್ರಕ್ಚರ್ ಅನ್ನು ಮಾಡಿರುವಂತ ವಿಕ್ರಮ್ ಶಾಲೆಗೆ ನಾನು ನಿಜವಾಗ್ಲೂ ಧನ್ಯವಾದ ಹೇಳಬೇಕು ಇಲ್ಲಿ. ಯಾಕಂತ ಹೇಳಿದ್ರೆ it is a visionary ಒಂದು ಸ್ಟೆಪ್ ಇದು ಆಕ್ಚುಲಿ. ನರಸಿಂಹರೆಡ್ಡಿ ಸರಿಗೆ ಇದಕ್ಕೆ ತುಂಬಾ ಧನ್ಯವಾದ sir for creating this big educational institution. And ಇದ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕಂತ ಅನಿಸ್ತು ನನಗೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕು, ಇಲ್ಲಿ ಸುಪ್ರಸಿದ್ಧವಾದಂಥ ಒಂದು ವಿದ್ಯಾಮಂದಿರ ಅದು ಇದೆ ಅಂತ ಹೇಳಿದ್ರೆ ಅದು ಈ ವಿಕ್ರಮ್ ಶಾಲೆ. ಸೊ ಇಲ್ಲಿ ಚಿಂತಾಮಣಿ ನಗರ ಮತ್ತು ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರಗತಿಯನ್ನು ಗುರಿಯಾಗಿಟ್ಕೊಂಡು ಶಾಲೆಯ ಅಧ್ಯಕ್ಷರಾದ ಶ್ರೀ ನರಸಿಂಹರೆಡ್ಡಿ ಅವರು 2010ರಲ್ಲಿ ಈ ವಿದ್ಯಾಸಂಸ್ಥೆನ ಕಟ್ತಾರೆ, ಶ್ರೀ ಲಕ್ಷ್ಮೀ ವಿದ್ಯಾಸಂಸ್ಥೆನ ಕಟ್ತಾರೆ. ಸೊ ಅಂದಿನಿಂದ ಇಂದಿನವರೆಗೆ ಅತ್ಯಂತ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಹಾಗೂ ಗುಣಮಟ್ಟದ ಹಾಗೂ ನೈತಿಕತೆಯನ್ನು ಒಳಗೊಂಡಂತಹ ವಿದ್ಯಾಭ್ಯಾಸವನ್ನು ಈ ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಕೊಡ್ತಾ ಇದೆ. It is really great. ಹನಿ ಹನಿ ಕೂಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಹಾಗೆ ಸಂಸ್ಥೆ ಒಂದೊಂದು ಮೆಟ್ಲನ್ನೇರಿ ಪದವಿ ಪೂರ್ವ ಕಾಲೇಜು ಮತ್ತು B.Ed, MBA, nursing, D pharmacy ಮುಂತಾದ ಉನ್ನತ ಶೈಕ್ಷಣಿಕ ವಿಭಾಗಗಳನ್ನು ಸ್ಥಾಪಿಸಿರುವುದು ನಿಜವಾಗ್ಲೂ ನಿಜವಾಗ್ಲೂ ಹೆಮ್ಮೆಯ ಸಂಗತಿ ಆಕ್ಚುಲಿ. ಆ್ಯಂಡ್ ಈ ಸಂಸ್ಥೆಯಲ್ಲಿ ಒಟ್ಟಾರೆ ಎಲ್ಲ ವಿಭಾಗಗಳಲ್ಲೂ ಅಂದ್ರೆ ಟೋಟಲ್ 4000 ವಿದ್ಯಾರ್ಥಿಗಳಿದ್ದಾರಂತೆ ನಾನು ಕೇಳ್ಪಟ್ಟೆ.
ಬೇಕು ತಾನೆ? ಕೇಳಿಸ್ತಿಲ್ಲ, ಬೆಂಗಳೂರು ತನಕ ಕೇಳಿಸ್ಬೇಕು. ಆಯ್ತು, ಎಲ್ರಿಗೂ ನಮಸ್ಕಾರ. Thank you so much. ಹಾಗೆ ಇಲ್ಲಿ ಕೂತಿರೋ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರ. ಮೊದಲನೇದಾಗಿ ನರಸಿಂಹ ಸರ್ಗೆ ನಾನು ಹ್ಯಾಟ್ಸ್ ಆಫ್ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಒಂದು ಚಿಕ್ಕ ಹಳ್ಳಿಲಿ ಬೆಳೆದಿದ್ರು ಕೂಡ ಅವ್ರ ಥಾಟ್ ಪ್ರಾಸೆಸ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇಲ್ಲ, ನಾನ್ ಕಲ್ತಿರೋ ವಿದ್ಯಾಭ್ಯಾಸನ ಎಲ್ರಿಗೂ ಹಂಚ್ಬೇಕು ಅಂತ ಅವರು ಒಂದು ನಿರ್ಧಾರ ಮಾಡಿ ಒಂದು ಸ್ಕೂಲ್ನ ಬಿಲ್ಡ್ ಮಾಡಿ, ಹಾಗೆ ಅವರ ಮಗಳ ಸ್ಥಾನದಲ್ಲಿ ನಿಂತು ಅದನ್ನ ನೀವು ನಡ್ಸ್ಕೊಂಡು ಹೋಗ್ತಿದ್ದೀರಾ. ಅಂಡ್ ಎಲ್ರಿಗೂ ಒಳ್ಳೇದಾಗ್ಲಿ. ನಂಗೆ ಈ ಸ್ಕೂಲ್ ಬಗ್ಗೆ ಯಾಕೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂದ್ರೆ, A to Z ನಾವು ಪ್ರೀ ನರ್ಸರಿಗೆ ಬಂದ್ರೆ.